ಎರಡೇ ಇರೋದು.
ಏಯ್, ಸುಳ್ಳು ಹೇಳ್ತೀಯ. ಒಟ್ ನಂಗೆ ಮೆತ್ತಿಗೆ ಏರ್ಸ್ಕೊಳ್ಳಿ ಅಂತ ನಾಟಕ ಮಾಡ್ತಿದ್ಯಾ?
ಇಲ್ಲ ಇಲ್ಲ, ಇನ್ನು ಎರಡೇ ಇರೋದು.
ನೋಡು, ನಿಂದಿಂದ ನೋಡು, ನಂದೆಲ್ಲ ಖಾಲಿ.
ನೋಡು. ನಂದ ನೋಡಿ ಎಷ್ಟು ಪಾನಿ.
ಪಲ್ಯ ಎಲ್ಲ ಖಾಲಿ ಇರೋದು. ಪಲ್ಯ ಖಾಲಿ ನಮ್ದು, ನಿಮ್ದಲ್ಲ. Hi everyone, welcome back to our channel. ಇವತ್ತು ನಾವು ಪಾನಿಪುರಿ ಇಟ್ಕೊಂಡು ಏನ್ ಮಾಡ್ತಾ ಇದೀವಿ ಈ ವಿಡಿಯೋದಲ್ಲಿ ಅಂತ ನೀವು ಅನ್ಕೊಂಡಿರ್ಬೋದಲ್ವಾ? ಪಾನಿಪುರಿ ಚಾಲೆಂಜ್ ಮಾಡ್ತಾ ಇದೀವಿ ಇವತ್ತು. ಯಾರ್ ಫಸ್ಟ್ ಇಷ್ಟು ಪಾನಿಪುರಿನ ಬೇಗ ಬೇಗ ಯಾರ್ ತಿಂತಾರೋ ಅವರೇ ವಿನ್ನರು ಅಲ್ವಾ ಕಂದ?
ಅವರೇ ವಿನ್ನರ್. ಟೈಮಿಂಗ್ಸ್ ಎಷ್ಟು ಅಂತ ಹೇಳು.
ಟೈಮಿಂಗ್ಸ್ ಏನಿಲ್ಲ, ಯಾರ್ ಫಸ್ಟ್ ತಿಂದ್ರೆ ಅದು.
ನೀನ್ ಹಂಗೆ 3 ದಿನದವರೆಗೂ ತಿಂತಾನೆ ಇರಕ್ಕೆ ಏನ್ ಕೆಲಸ ಇಲ್ಲ.
ಟೈಮಿಂಗ್ಸ್ ಎಲ್ಲ ಟೈಮಿಂಗ್ಸ್ ಇಟ್ರು ಒಂದೇ, ಇಟ್ಟಿಲ್ಲ ಅಂದ್ರೂ ಒಂದೇ.
ಟೈಮಿಂಗ್ಸ್ ಇಕ್ಲೇಬೇಕು.
ಇವಾಗ ಫಸ್ಟ್ ಯಾರ್ ಫಸ್ಟ್ ತಿಂತಾರೋ ಅವರೇ.
ಯಾರು ಫಸ್ಟ್ ತಿಂತಾರೆ ಅವರೇನು ವಿನ್ನರ್.
ಹೌದು.
ಸರಿ, ಎಷ್ಟೊತ್ತಿಗಾನ ತಿನ್ಬೋದು.
ಹೌದು, ಎಷ್ಟೊತ್ಕರ ತಿನ್ಬೋದು.
ಆಯ್ತು, ಚಾಲೆಂಜ್.
ನೀಟಾಗಿ ತಿನ್ಬೇಕು ಪಾನಿಪುರಿನ.
ನೀಟಾಗೇ ತಿಂತೀನಿ.
ಕಲ್ಸ್ಕೊಂಡ್ ಪಲ್ಸ್ಕೊಂಡೆಲ್ಲ ತಿನ್ಬಾರ್ದು.
ಹ್ಮ್ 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 ಇದ್ರ ಮೇಲೆ ಹಾಕ್ಬಿಟ್ಟು ಅನ್ನ ಸಾರು ಹಾಕ್ಕೊಂಡು ತಿಂತೀನಿ.
ನೀಟಾಗಿ.
ಹಾ,
ಸರಿ, ಇವಾಗ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದ್ ಬೇಡ, ಸ್ಟಾರ್ಟ್ ಮಾಡೋಣ ಚಾಲೆಂಜು.
ಸ್ಟಾರ್ಟ್ ಮಾಡೋಣ. ರೆಡಿ ಗೆಟ್
ರೆಡಿ, ಇರು ನಿಮಿಷ. Ready steady, 1 2 3 start. ಬೇಗ ಬೇಗ, ಸ್ವಲ್ಪ ನಿಧಾನ ತಿನ್ಕಂದ ನನ್ ಗೆಲ್ಸು.
ಹ್ಮ್ ಹ್ಮ್
ನಿನ್ ಕೈ ಡಿಸ್ಟರ್ಬ್ ಮಾಡ್ತಿದ್ಯಾ ನಾನು.
ಹಂಗ ನೀನು ಮಾಡು.
ಸಗದಾಗೈತೆ ಪಾನಿಪುರಿ ಮಾತ್ರ. ನಂಗೆ ಪಾನಿಪುರಿ ಸಖತ್ ಇಷ್ಟ. ನಿಂಗೆ ಇಷ್ಟನಾ? ಹಾ,
ಹ್ಮ್.
ಮತ್ತೆ ತಿಂತಾ ಇದೀಯಾ?
ನೀನು ಚಾಲೆಂಜ್ ಪಲ್ಯ ತಿನ್ಬೇಕು, ನಿಮ್ಮ ಪಾನಿ ಕುಟ್ಕೊಂಡು ಬೇಗ ಬೇಗ ತಿನ್ನೋದಲ್ಲ.
ಎಲ್ಲಾನು ತಿನ್ಬೇಕು.
ಹ್ಮ್.
ಹೆಣ್ಮಕ್ಳಿಗೆ ಪಾನಿಪುರಿ ಫುಲ್ ಫೇವ್ರೇಟ್. ನಿಮ್ಗೆ ಯಾಕೆ ಫೇವ್ರೇಟ್ ಆಗಲ್ಲ ಕಂದ? ಎಷ್ಟು ಚೆನ್ನಾಗಿರುತ್ತಲ್ಲ, ಯಾಕೆ ಫೇವ್ರೇಟ್ ಆಗಲ್ಲ?
ಈ ಬರೀ ಈ ತರ ಪಾನಿಪುರಿ ಇಡೋದಲ್ಲ, ಪಾಯಸದಾಗ ತಿನ್ಬೇಕು ಇದನ್ನ.
ಪಾಯಸದ ಪಾನಿಪುರಿ, ಅಯ್ಯಯ್ಯಪ್ಪ. ನೆಕ್ಸ್ಟ್ ನಿನ್ ಜೊತೆ ಬೇರೆ ಯಾರಾನ ಕಾಂಪಿಟೇಟರ್ ನಿಕ್ಬಿಟ್ಟು ಇಕ್ತೀನಿ, ನಾನಂತೂ ತಿನ್ನಲ್ಲ.
ಇವೆಲ್ಲ ಎಲ್ಲಾರು ಮಾಡ್ತಾರೆ, ಡಿಫ್ರೆಂಟ್ ಮಾಡಬೇಕು.
ಡಿಫ್ರೆಂಟಾ? ನೆಕ್ಸ್ಟ್ ಮಾಡ್ಬೇಕಾದು.
ಪಾಯಸದಾಗ ತಿನ್ಬೇಕು, ಮಸಪ್ಪಾಗ ತಿನ್ಬೇಕು.
ಮಸ್ತಪ್ಪ ಪಾನಿಪುರಿ.
ಕೆಮ್ಮಂಗಿಲ್ಲ.
ನೆತ್ತಿಗೆ ಏರಿದೆ.
ನೋಡಿ, ಅವನ ಲಾಕ್ ಸ್ಟಾರ್ಟ್ ಮಾಡಿ ಇರೋಬ್ರು ಹಾಳಾದ್ ಗುಣ ಎಲ್ಲ ತಿಂದು ಕೆಮ್ತಾಳೆ ಇಲ್ಲಿ ನನ್ನ ಹತ್ರ ದುಡ್ಡು ಇಕ್ಕಿಸ್ಕೊಂಡು.
ಅಯ್ಯಪ್ಪ, ನಂಗೊಂಚೂರು ಕೆಂಬಂದ್ ನೆತ್ತಿಗೆ ಆಯ್ತು. ನೆಕ್ಸ್ಟ್ ಏನ್ ಚಾಲೆಂಜ್ ಮಾಡ್ಬೇಕು ಅಂತ ಕಮೆಂಟ್ ಮಾಡಿ ಗೈಸ್. ಫುಡ್ ಚಾಲೆಂಜು, ಯಾವ ಚಾಲೆಂಜ್ ಆದ್ರೂ ಪರವಾಗಿಲ್ಲ, ಕಮೆಂಟ್ ಮಾಡಿ. ನೆಕ್ಸ್ಟ್ ನೀವು ಯಾವ ಚಾಲೆಂಜ್ ನೋಡ್ಬೇಕು ಅಂತ ಇಷ್ಟಪಡ್ತಿದ್ದೀರಾ ಅಂತ.
ನಾರೇ ಇರೋದು ನಂದು.
ಹಾ.
ನಾರಿದೆ ಆರು.
ಫಾಸ್ಟ್ ಫಾಸ್ಟ್ ಆಗ್ತೀನಿ, ನೆತ್ತಿಗೆ ಇರ್ತೈತೆ.
ನನ್ಗೆ ಇರಲ್ವಲ್ಲ.
ನಂಗೆ ಏರ್ತಲ್ಲ ಅವಾಗ.
ಎರಡೇ ಇರೋದು.
ಏಯ್, ಸುಳ್ಳು ಹೇಳ್ತೀಯ. ಬಟ್ ನಂಗೆ ನೆತ್ತಿಗೆ ಏರ್ಸ್ಕೊಳ್ಳಿ ಅಂತ ನಾಟಕ ಮಾಡ್ತಿದ್ಯಾ?
ಇಲ್ಲ ಇಲ್ಲ, ಇನ್ನು ಎರಡೇ ಇರೋದು.
ನೆತ್ತಿಗೇರಿ. ನೀನ್ ನಂಗೆ ಹೇಳ್ಬೇಡ, ಎಷ್ಟನ್ನ ಇರ್ಲಿ. ಸಕ್ಕತ್ತಾಗಿದೆ ಗೋಲ್ಗಪ್ಪೆ, ಯಾರೋ ಚೆನ್ನಾಗ್ ಮಾಡೋರು.
ಒಂದೇ ಒಂದೇ.
ನೀನ್ ನಂಗೆ ಹೇಳ್ಬೇಡ ಉಂಟು, ನೀನ್ ಎಷ್ಟನೇ ಇರ್ಲಿ, ನಂಗೆ ನೆತ್ತಿಗೆ ಇರುತ್ತೆ ಗ್ಯಾರಂಟಿ.
ಹ್ಮ್.
ಎಕ್ಸೈಟ್ ಮಾಡ್ಬೇಡ ನೀನ್ ನನ್ನ.
ಒಂದ್ಸರಿ ಗೆದ್ದವ್ರಿಗೇನು?
ಏನು ಹೇಳಲ್ಲ ಇನ್ನ. ಇನ್ನ ನೀನ್ ಅದನ್ನ ಯಾರು ತಿಂತಾರೆ?
ಹೌದು ಹೌದು ಹೌದು. ಆಗೋಯ್ತು.
ಈಕ್ವಲ್, ಯಾರು ಗೆದ್ದಿಲ್ಲ.
ಯಾಕೆ ನಾನು ಗೆದ್ದಿದ್ದೀನಿ? ಓಹೋ.
ಯಾಕೆ ಗೆದ್ದೆ ನೋಡು, ನಿಂದಿಂದ ನೋಡು, ನಂದೆಲ್ಲ ಖಾಲಿ.
ನೋಡು. ನಂದ ನೋಡಿ.
ಪಲ್ಯ ಎಲ್ಲ ಖಾಲಿ ಇರೋದು.
ಹ್ಮ್.
ಪಲ್ಯ ಖಾಲಿ ಅದು ನಮ್ದು, ನಿಂದಲ್ಲ.
ನಾವೇನ್ ಪ್ರೈಜ್ ಹೇಳು.
ಗೆದ್ದಿರೋದು ಏನ್ ಕೊಡಿಸು?
ಯಾರು ಗೆದ್ದಿಲ್ಲ, ನಾನ್ ಗೆದ್ದಿದ್ದು. ನಾನ್ ಗೆದ್, ನೀನ್ ಇನ್ನ ತಿಂತಾ ಇದೀಯಾ, ನಾನ್ ಗೆದ್ದಿರೋದು. ಗೈಸ್ ನೀವೇ ಹೇಳಿ ನೋಡಿ, ನಾನೆಲ್ಲ ಖಾಲಿ ಮಾಡ್ಕೊಂಡು ತಿಂದಿದ್ದೀನಿ. ಇದು ಫುಲ್ ಟಫ್ ಕಾಂಪಿಟೇಷನ್ ಇದು. ಇನ್ನ ಪೂರಿ ಜಾಸ್ತಿ ಇಕ್ಬೇಕಿತ್ತು, ಅವಾಗ ಗೊತ್ತಾಗೋದು.
ನಾನು ಅಷ್ಟಕ್ಕೆ ಸಾಕಾದ್ರೆ ಪೂರಿ ಜಾಸ್ತಿ ತಿಂದೆ.
ನೀನ್ ತಿನ್ನಲ್ಲ ಅಂತಾನೆ ಇಕ್ಕಿಲ್ಲ. ನಾನಾಗಿದ್ರೆ ಬೇಕಾದ್ರೆ 10 ಪ್ಲೇಟ್ ಬೇಕಾದ್ರೆ ತಿಂತಿದ್ದೆ ಗೊತ್ತಾ?
ತಿಂತೀಯ ನೀನು? ನಾನು ತಿನ್ನಲ್ಲ.
ಪಾನಿಪುರಿ ನಿಜ ಇಷ್ಟ. ಓಕೆ, ಇದ್ರಲ್ಲಿ ವಿನ್ನರ್ ವಿನ್ನರ್ ನಾನೇ.
ಯಾಕೆ?
ನಾನೇ ತಾನೇ ವಿನ್ನರ್, ನಿಜ ಹೇಳು. ನಾನ್ ತಾನೇ ಇದೆಲ್ಲ ನೀಟಾಗಿ ತಿಂದಿದ್ದು. ಯಾರು ವಿರಾಟ್ ವಿನ್ನರು? ಆ ನಿಮ್ಗೇನ್ ಹೇಳ್ತೀಯಾ?
ವ್ಯೂವರ್ಸ್ ಡಿಸೈಡ್ ಮಾಡ್ತಾರೆ ಯಾರು ವಿನ್ನರ್.
ವ್ಯೂವರ್ಸ್ ನೋಡಿ, ನಾನು ಪಲ್ಯನೂ ಇಲ್ದಂಗ್ ಖಾಲಿ ಮಾಡಿದೆ.
ನಾನು ಇದು ಮಾಡಿದ್ದೀನಿ ನೋಡಿ, ಎಲ್ಲೂ ಇಲ್ಲ.
ನಾನ್ ತಿಂದ್ಮೇಲೆ ನೀ ತಿಂದಿದ್ದು. ಯಾರು ವಿನ್ನರ್ ಅಂತ ಕಮೆಂಟ್ ಮಾಡಿ. ಇವಾಗ ನಮ್ ಇಬ್ರು ಬರ್ಲಿ ವಾರ ಆಗೋದ್ ಬೇಡ, ಯಾರು ವಿನ್ನರ್ ಅಂತ ನೀವೇ ಕಮೆಂಟ್ ಮೂಲಕ ತಿಳಿಸಿ.
ದಯವಿಟ್ಟು ನನ್ನ ಹೆಸರೇ ತಿಳಿಸಿ.
ಇಲ್ಲ ಇಲ್ಲ ಇಲ್ಲ, ಏ ಎದ್ದೋಗಿ ಕುತ್ಕೋ ಇನ್ನ.
ನನ್ನ ಹೆಸರು ತಿಳಿಸಿ.
ಓಕೆ, ಈ ನೆಕ್ಸ್ಟ್ ಯಾವ ಚಾಲೆಂಜ್ ಮಾಡ್ಬೇಕು ಅಂತ ನೀವು ನಿಮ್ಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ like ಮಾಡಿ, share ಮಾಡಿ, ಮತ್ತೆ ನಮ್ಮ ಚಾನೆಲ್ ನ subscribe ಮಾಡೋದು ಮಾತ್ರ ಮರಿಬೇಡಿ. Thank you.
You.